ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಅರವತ್ತ್ಮೂರು. ಗೌರಮ್ಮ ಧೃತಿಯ ಪ್ರೀತಿಯ ಅಜ್ಜಿ, ರಜತ್ ಪ್ರೀತಿಯ ಅಮ್ಮಮ್ಮ ಇಹಲೋಕ ತೊರೆದು ಹೋದರು. ಗೌರಜ್ಜಿಯನ್ನು ಮಣ್ಣು ಮಾಡಿ ಅಲ್ಲಿ ನಿಂತಿದ್ದರು ರಜತ್ ಮತ್ತು ಧೃತಿ. ಇಬ್ಬರಿಗೂ ಅದೆಷ್ಟು ನೋವಾಗಿದೆ. ಯಾಕೆಂದರೆ ಎಂದೂ ಅವರ ತೋರಿದ ಪ್ರೀತಿಯಲ್ಲಿ ಸ್ವಾರ್ಥ ಇರಲಿಲ್ಲ. ಇಬ್ಬರಿಗೂ ಭೇದ ಭಾವವನ್ನು ಕೂಡ ಮಾಡಿರಲಿಲ್ಲ. ತಮ್ಮ ಮೊಮ್ಮಗಳು ತಪ್ಪು ಮಾಡಿದಾಗ ಅವನ ಪರವಹಿಸಿ ಅವಳ ಮೇಲೆ ಕೈ ಎತ್ತಿದ್ದರು. ಹಾಗೆ ಅವನು ತಪ್ಪು ಮಾಡಿದಾಗಲೂ ಹೊಡೆದು ಬುದ್ಧಿ ಹೇಳಿದರು. ಅವರನ್ನು ಕಳೆದುಕೊಂಡು ರಜತ್ ಧೃತಿ ಇಂದು ನಿಜವಾಗಿಯೂ ಅನಾಥರಾಗಿ ನಿಂತಿದ್ದಾರೆ. ರಜತ್, ಬಾರೋ ಮನೆಗೆ ಹೋಗೋಣ, ಇಲ್ಲೇ ಎಷ್ಟು ಅಂತ ಇರ್ತೀರಾ? ಮಣ್ಣು ಮಾಡಿ ಗಂಟೆಗಳೇ ಕಳೆದರೂ ಸಮಾಧಿ ಬಿಟ್ಟು ಸರಿಯಾದ ಗಂಡ ಹೆಂಡತಿಯ ಕರೆದರು ಜಾನಕಿರಾಮ್. ಇಲ್ಲಪ್ಪ, ಇನ್ನೂ ಸ್ವಲ್ಪ ಹೊತ್ತು ಇದ್ದು ಬರ್ತೀವಿ, ನೀವು ಹೊರಡಿ. ಬೇಡವೆಂದರೂ ಬರುತ್ತಿದ್ದ ಕಂಬನಿಯನ್ನು ತೊಡೆದುಕೊಂಡು ನುಡಿದ. ಯಾಕೆ ಕುಳಿತಿದ್ದೀರಾ? ಪಂಚಭೂತಗಳಲ್ಲಿ ಲೀನ ಆಗಿರುವ ಅಜ್ಜಿ ನೆಮ್ಮದಿಗೆ ಇರಬೇಕಾದರೆ ನೀವಿಬ್ಬರು ನಗು ನಗುತ್ತಾ ಇರಬೇಕು. ನೀವೇ ಹೀಗೆ ಕುಳಿತರೆ ಅವರ ಆತ್ಮಕ್ಕೆ ಬೇಸರವಾಗುತ್ತೆ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಲ್ವ ಪುಟ್ಟ? ಧೃತಿ ತಲೆ ಸವರುತ್ತಾ ನುಡಿದರು ಸೀತಾ. ಹಾ ಅಮ್ಮ, ಆದರೆ ಅವರಿಲ್ಲದ ಜೀವನ ಊಹೆಗೂ ನಿಲುಕದ್ದು. ಮನೆಯ ಪ್ರತಿ ಮೂಲೆಯಲ್ಲೂ ಮನದ ಪ್ರತಿ ಭಾಗದಲ್ಲೂ ಅವರೇ ತುಂಬಿ ಹೋಗಿದ್ದಾರೆ. ಅಳುತ್ತಲೇ ನುಡಿದಳು ಧೃತಿ. ಹೌದಲ್ವಾ, ಅವರು ಎಲ್ಲ ಕಡೆಯೂ ಇರುವಾಗ ಅವರು ನಿಮ್ಮನ್ನು ಬಿಟ್ಟು ಹೋಗಲು ಹೇಗೆ ಸಾಧ್ಯ? ನಿಮ್ಮಲ್ಲೇ ಇದ್ದಾರೆ ಅವರು. ದೇಹ ದೂರವಾಗಿದೆ ಅಷ್ಟೇ. ಅವರು ಸದಾ ನಿಮ್ಮನ್ನು ಗಮನಿಸುತ್ತಾ, ನಿಮ್ಮ ಜಗಳ ನೋಡುತ್ತಾ, ನಿಮ್ಮ ಪ್ರೀತಿ ಸವಿಯುತ್ತಾ, ನಿಮ್ಮ ಕಣ್ಣೀರಿಗೆ ಮಿಡಿಯುತ್ತಾ, ದುಃಖಕ್ಕೆ ಹೆಗಲಾಗುತ್ತಾ ಸದಾ ಬೆನ್ನೆಲುಬಾಗಿ ಇಲ್ಲಿಯೇ ಇದ್ದಾರೆ. ಅಳು ನಿಲ್ಲಿಸಿ, ಬನ್ನಿ ಮನೆಗೆ ಹೋಗುವ. ಜಾನಕಿರಾಮ್ ಇಬ್ಬರನ್ನು ತಬ್ಬಿ ನುಡಿದರು. ಇಲ್ಲ ಅಪ್ಪ, ಸ್ವಲ್ಪ ಹೊತ್ತು ಅವರ ಅನುಭೂತಿ ಪಡೆದು ಬರುತ್ತೇವೆ ಎಂದವರ ಮಾತಿಗೆ ಒಪ್ಪಿಗೆ ಎಲ್ಲರೂ ಮನೆಗೆ ತೆರಳಿದರು. ಬೆಳಿಗ್ಗೆ ರುದ್ರಭೂಮಿಯಲ್ಲಿ ಕುಳಿತವರು ಮನೆಗೆ ಮರಳಿದ್ದು ಸಂಜೆಗೆ. ಒಬ್ಬರೊಬ್ಬರು ಒಂದೊಂದು ದಿಕ್ಕು ಹಿಡಿದು ಕುಳಿತಿದ್ದಾರೆ. ರಜತ್ ಧೃತಿ ಒಬ್ಬರನ್ನೊಬ್ಬರು ಬಿಟ್ಟು ಆಗಲಿಲ್ಲ. ಕೈಕೈ ಹಿಡಿದು ಅಜ್ಜಿ ಫೋಟೋದ ಮುಂದೆ ಕುಳಿತಿದ್ದಾರೆ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ವಿಧಿಯಾಟ ಕಂಡೋರ್ಯಾರು ಮಾನವ. ಕುನಿಸೋನು ಅಲ್ಲೇ ಕುಂತವನೆ, ಮ್ಯಾಲೆ ಕುಣಿಯೋರು ನಾವು. ನಿಂತ್ಕೊಂಡ್ರೆ ಹ್ಯಾಂಗ ನೆನದಂಗ ಎಲ್ಲಾನು ನಡೆದೋದ್ರೆ ಮುಂದೆ, ಬರದೋನೆ ಅಲ್ಲಿ ಬೆಲೆನು ತಂದೆ. ವಿಧಿಯೇ ವಿಧಿಯಾಟ ಕೊಂಡೋರ್ಯಾರೇ.
ಹಾಡೊಂದು ಹೊರಗಿನಿಂದ ಕೇಳಿದಾಗ ಇನ್ನೂ ಜೋರಾಗಿ ಅತ್ತಳು ಧೃತಿ. ಎರಡು ದಿನದಿಂದ ಅದೆಷ್ಟು ಅತ್ತಿರುವಳೋ. ಜೀವನದಲ್ಲಿ ಮೊದಲ ಬಾರಿಗೆ ಈ ರೀತಿ ಅಳುತ್ತಿರುವುದು. ಹೆತ್ತವರು ಎನಿಸಿಕೊಂಡವರು ಸತ್ತಾಗಲೂ ಇಷ್ಟೊಂದು ನೋವಾಗಿರಲಿಲ್ಲ. ಆದರೂ ಸಮಾಧಾನಿಸಲು ಅಜ್ಜಿ ರಜತ್ ಇಬ್ಬರೂ ಇದ್ದರು. ಆದರೆ ಇಂದು ಅಜ್ಜಿಯೇ ಇಲ್ಲ. ರಜತ್ ಸಹ ನೊಂದಿದ್ದಾನೆ. ನಿನ್ನೆ ಸಂಜೆ ಇದ್ದ ಅಜ್ಜಿ ಇಂದು ಇಲ್ಲ ಎಂದರೆ ಅದೇಗೆ ಸಹಿಸಿಯಾಳು. ಅತ್ತು ಅತ್ತು ಮತ್ತೆ ಪ್ರಜ್ಞೆ ತಪ್ಪಿದಳು. ರಜತ್ ಪ್ಲೀಸ್ ಕಣೋ, ನೀನು ಹೀಗೆ ಮಂಕಾದರೆ ಅವಳ ಗತಿ ಏನು? ಪಾಪ ಕಣೋ, ನಿನ್ನೆಯಿಂದ ಅದೆಷ್ಟು ಸಾರಿ ಪ್ರಜ್ಞೆ ತಪ್ಪಿದ್ದಾಳೆ. ನೀನೊಬ್ಬ ಅವಳ ಜೊತೆ ಇದ್ದರೆ ಹೇಗಾದರೂ ನೋವು ಮರೆಯುವಳು. ಅವನ ಮುಖಾಂತರ ಅವಳಿಗೆ ಅವನ ಮುಖಾಂತರವೇ ಸಾಂತ್ವನ ನೀಡುವ ಕಾರ್ಯ ಮಾಡಿದರು ಕಮಿಷನರ್. ಸರಿಯಪ್ಪ, ನನಗೂ ಕಷ್ಟ ಆಗ್ತಿದೆ, ಆದರೆ ಪರವಾಗಿಲ್ಲ, ಅವಳಿಗಾಗಿ ಸಹಿಸಿಕೊಳ್ಳುವೆ ಎಂದವ ಒಂಚೂರು ಗೆಲುವಾದ. ಮನದಲ್ಲಿ ಆರದ ನೋವಂತೂ ಇದ್ದೇ ಇದೆ. ಧೃತಿ, ಒಂಚೂರು ಅಳುವುದು ಕಡಿಮೆ ಮಾಡೆ. ರಾತ್ರಿ ಮಲಗುವಾಗ ಅವಳನ್ನು ಕುರಿತು ನುಡಿದ. ಏನೊಂದು ನುಡಿಯದೆ ಅವನ ಎದೆಯೊಳಗೆ ಹುದುಕಿದ್ದಳು. ಇಬ್ಬರಿಗೂ ಅರಿವಿದೆ ಆದ ಗಾಯ ಬೇಗ ವಾಸಿಯಾಗುವುದಲ್ಲ ಅಂತ. ಹೆಚ್ಚು ಬಲವಂತ ಮಾಡದೆ ಸುಮ್ಮನೆ ಉಳಿದು ಬಿಟ್ಟ. ಅಜ್ಜಿ ಆಗಲೇ ಮೂರು ದಿನ ಆಯಿತು ಹೋಗಿ. ಮಾರನೇ ದಿನಕ್ಕೆ ಅಜ್ಜಿಯ ಪೂಜಾ ಕಾರ್ಯವನ್ನು ಮಾಡಿದರು. ರಜತ್ ಮನಸ್ಸನ್ನು ಕಲ್ಲು ಮಾಡಿಕೊಂಡಿದ್ದ. ಆದರೆ ಧೃತಿ ಅಳುತ್ತಲೇ ಇದ್ದಳು. ಅವಳನ್ನು ಸಮಾಧಾನಿಸುವ ಪರಿಯೇ ಯಾರಿಗೂ ತಿಳಿದಿರಲಿಲ್ಲ. ರಜತ್, ನಮ್ಮ ಮನೆಗೆ ಬನ್ನಿ, ಒಂದು ವಾರ ಅಲ್ಲಿದ್ದರೆ ನಿಮ್ಮ ನೋವು ಮರೆಯಲು ಸಹಾಯ ಆಗುತ್ತೆ. ಅವರನ್ನು ತಮ್ಮ ಮನೆಗೆ ಕರೆದರು ಸೀತಾ. ಬೇಡ ಅಮ್ಮ, ಇಲ್ಲಿಯೇ ನಾವಿಬ್ಬರು ಇರಬೇಕೆಂದು ಅಮ್ಮಮ್ಮನ ಆಸೆ. ಇಲ್ಲಿ ಅವರ ನೆನಪಿದೆ, ನೀವು ಹೋಗಿ ಅವಳನ್ನು ಮೊದಲಿನಂತೆ ಮಾಡಿ ಕನಿಷ್ಠ ಎರಡು ದಿನಗಳ ಮಟ್ಟಿಗೆ ನಿಮ್ಮ ಮನೆಗೆ ಬರುವೆವು. ಅವರ ಆಮಂತ್ರಣವನ್ನು ನಯವಾಗಿ ತಿರಸ್ಕರಿಸಿದ್ದ. ಅವರನ್ನು ಅತಿ ಹೆಚ್ಚು ಬಲವಂತ ಮಾಡದೆ ಹೊರಟರು ಜಾನಕಿರಾಮ್ ದಂಪತಿ. ಮತ್ತು ಎರಡು ದಿನ ಕಳೆಯಿತು. ಅಜ್ಜಿಯ ಬಗ್ಗೆ ಯೋಚಿಸುತ್ತಾ ಮನೆಯ ಹಾಲ್ನಲ್ಲೇ ಕುಳಿತಿದ್ದಳು ಧೃತಿ. ಅವರ ಮಾತು, ಬೈಗುಳ, ತಮಾಷೆ, ಬುದ್ಧಿವಾದ, ನಗು, ಸಾಂತ್ವನ ಎಲ್ಲವೂ ಅವಳನ್ನು ಬಹುವಾಗಿ ಕಾಡುತ್ತಿತ್ತು. ಜೀವನದ ಪ್ರತಿ ಕ್ಷಣದಲ್ಲೂ ಜೊತೆಯಾಗಿದ್ದ ಅಜ್ಜಿ ಇನ್ನೇನು ತುಂಬು ಕುಟುಂಬದ ಸವಿ ಸವಿಯುವ ಮುನ್ನ ಹೊರಟು ಹೋಗಿದ್ದರು. ಎಂದಿನಂತೆ ಚಿಂತಿಸುತ್ತಿದ್ದವಳ ಎದುರು ಅಜ್ಜಿ ಹೋದಂತಾಯಿತು. ಒಮ್ಮೆ ಕಣ್ಣರಳಿಸಿ ಮತ್ತೆ ಮುದುಡಿಕೊಂಡಳು, ತಾನು ಭ್ರಮೆ ಕಾಣುತ್ತಿದ್ದೇನೆಂದು. ಆದರೆ ಮತ್ತೊಮ್ಮೆ ಹಾಗೆ ಆದಾಗ ಸರಿಯಾಗಿ ನೋಡಿದಳು. ಅದು ಅವಳ ಅಜ್ಜಿಯ ಸೀರೆಯೇ, ಅಜ್ಜಿಯ ರವಿಕೆಯ ಸೀರೆ. ತೊಟ್ಟವರ ಕೆಳಗಿನಿಂದ ಆಶ್ಚರ್ಯದಿಂದ ನೋಡಿದಳು ಧೃತಿ. ಅದು ಅವಳ ಭ್ರಮೆಯಲ್ಲ, ನಿಜ. ಆದರೆ ಸೀರೆ ಉಟ್ಟು ನಿಂತಿರುವುದು Rajat, the great Rajat Patil. ಏನೇ ದುರ್ಗವ್ವ, ಇಲ್ಲಿ ಕೂತ್ಕೊಂಡು ಏನು ಮಾಡ್ತಿದೀಯೆ? ಅಜ್ಜಿಯಂತೆ ಕೇಳಿದ ಅವಳಿಗೆ. ನಿಧಾನಕ್ಕೆ ಕಣ್ ತುಂಬಿಕೊಂಡಳು. ಆ ಹುಡುಗ ನಿನಗಾಗಿ ಅಲ್ಲಿ ಕಾಯ್ತಾ ಇದ್ರೆ ನೀನು ಇಲ್ಲಿ ಕುಳಿತಿದೀಯಾ? ಹೋಗೆ, ಅವನಿಗೇನೋ ಬೇಕಂತೆ, ಕೊಟ್ಟು ಬಾ ಅವಳತ್ತ ಹೆಜ್ಜೆ ಹಾಕುತ್ತಾ ನುಡಿದ. ನಾನು ಒಂದು ಕ್ಷಣ ಅಜ್ಜಿ ಎಂದುಕೊಂಡು ಬಿಟ್ಟೆ. ನನಗೆ ಅಜ್ಜಿ ಬೇಕು ರಜತ್, ಅವರ ಪ್ರೀತಿ ಬೇಕು. ಮತ್ತೆ ಅಳುತ್ತಳು ಧೃತಿ. ನೋಡು, ಇಲ್ಲಿ ಅವರು ಎಂದಿಗೂ ನಮ್ಮ ಜೊತೆಯಲ್ಲೇ ಇರುತ್ತಾರೆ. ನಾನು ನಿನ್ನ ನಗುತ್ತಾ ಇರಬೇಕೆಂದು ಅವರ ಕೋರಿಕೆ. ತನಗೂ ಹೃದಯ ಬಿರುವ ಹಾಗೆ ನೋವಿದ್ದರೂ ಅವಳ ಸಾಂತ್ವನ ಕೇಳಿದ.
ಹೌದು, ಆದರೂ ಅಜ್ಜು ಮಾಡಿದ್ದು ಮೋಸ ಅಲ್ವಾ ರಜತ್? ಇಷ್ಟು ಬೇಗ ಹೋಗಬಾರ್ದಾಗಿತ್ತು. ಅವನ ಎದೆಗೆ ಒರಗಿ ಬಿಕ್ಕಳಿಸುತ್ತಿದ್ದಳು. ಅವರಿಗಿದ್ದದ್ದು ಎರಡೇ ತಿಂಗಳು ಕಣೆ. ಅದರಲ್ಲೂ ನಿನಗೊಂದು ನೆಲೆ ಕಲ್ಪಿಸುವ ಸಲುವಾಗಿ ಇನ್ನೂ ಜೀವ ಕೈಯಲ್ಲಿ ಹಿಡಿದಿದ್ದರು. ಅಷ್ಟೇ ಅಲ್ಲ, ನಮ್ಮಿಬ್ಬರ ಒಂದು ಮಾಡಲು ಇಷ್ಟು ಕಷ್ಟಪಟ್ಟರು. ಅವರ ಕರ್ತವ್ಯ ಮುಗಿಸೇ ಹೋಗಿದ್ದಾರೆ. ಖುಷಿ ಪಡಬೇಕು ನೀನು ಎಂದವ ಅವರ ಫೋಟೋವನ್ನು ದಿಟ್ಟಿಸುತ್ತಿದ್ದ. ಹೌದು, ಆದರೂ ಅವರಿಲ್ಲದ ಜೀವನ ಊಹೆಗೂ ಮೀರಿದ್ದು. ನಿಮಗಾಗಿ ಮಾತ್ರ ನಾನು ಬದುಕಿರುವುದು. ಇಲ್ಲದಿದ್ದರೆ ಇಂದಿಗೆ ನನ್ನ ತಿಥಿಯು ಮುಗಿದಿರುತ್ತಿತ್ತು. ವಿಷಾದದ ನಗು ನಕ್ಕು ನುಡಿದಳು. ಈ ಥರ ಮಾತಾಡಿದ್ರೆ ನಂಗೆ ಕೋಪ ಬರುತ್ತೆ. ನನಗೂ ಅಮ್ಮಮ್ಮನ ಬಿಟ್ಟರೆ ಯಾರಿದ್ದಾರೆ? ನೀನು ಹೋದರೆ ನನಗೆ ಯಾರಿದ್ದಾರೆ? ಕೋಪಗೊಂಡವ ಅವಳನ್ನು ಬಿಟ್ಟು ತಾನುಟ್ಟ ಸೀರೆ ಬಿಚ್ಚಿದ. ಅಯ್ಯೋ ನನ್ನ ರಾಜ, ಅದ್ಯಾಕೋ ಕೋಪ ಮಾಡ್ಕೊಳ್ತಿ? ಅವನು ಬಿಚ್ಚಿದ ಸೀರೆ ತಾನು ತೊಟ್ಟಳು. ಮೈಗಂಟಿದ ಅಜ್ಜಿಯ ರವಿಕೆ ತೆಗೆಯಲು ಹರಸಾಹಸ ಪಡುತ್ತಿದ್ದವನ ಬಳಿ ಹೋಗಿ ಅದನ್ನು ತೆಗೆಯಲು ಸಹಾಯ ಮಾಡಿದಳು. ಅಮ್ಮಮ್ಮ, ನಿಮ್ಮ ಮೊಮ್ಮಗಳಿಗೆ ಕೊಬ್ಬು ಜಾಸ್ತಿ, ಅವರ ಫೋಟೋ ಮುಂದೆ ನಿಂತು ದೂರಿದ. ಅಲ್ಯಾಕೋ ಹೇಳ್ತೀಯಾ, ಇಲ್ಲಿದ್ದೀನಿ ನೋಡು ಎಂದು ಅವನನ್ನು ತನ್ನತ್ತ ತಿರುಗಿಸಿಕೊಂಡಳು. ಏನೂ ಬೇಕಾಗಿಲ್ಲ, ಹೋಗು ಎಂದು ಮೂತಿ ತಿರುವಿದ. ಈ ಜಗದಲ್ಲಿ ನಾನೀಗ ನಂಬೋದು ಪ್ರೀತಿಸೋದು ನಿಮ್ಮೊಬ್ಬರನ್ನೇ ರಜತ್. ನಿಮ್ಮಲ್ಲೇ ಅಜ್ಜಿಯನ್ನು ನೋಡೋಕೆ ಇಷ್ಟಪಡ್ತೀನಿ. ಪ್ಲೀಸ್ ಯಾವಾಗಲೂ ನನ್ನ ಜೊತೆ ಇರಿ. ಅವನನ್ನು ತಬ್ಬಿ ನುಡಿದಳು. ನಾನು ಸಹ ನನ್ನ ಜೀವನದಲ್ಲಿ ಅತಿ ಹೆಚ್ಚು ಪ್ರೀತಿಸೋದು ನಿನ್ನೊಬ್ಬಳನ್ನೇ. ನನ್ನ ಜೀವ ಹೋಗುವವರೆಗೂ ನನ್ನ ಜೊತೆಗಿರು ಎಂದವ ಆಪ್ತೆಯಿಂದ ಅವಳ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟ. ಅದೊಂದು ಸಾಂತ್ವನ ಸಾಗಿತ್ತು ಅವಳಿಗೆ. ಒಂಚೂರು ಪ್ರೀತಿ ನೀಡಿತು. ಮರೆಯದ ಗಾಯದ ಮೇಲೆ ಬೆಣ್ಣೆ ಹಚ್ಚುವ ಬೆಚ್ಚಿನ ಪ್ರೀತಿಯ ರಜತ್ತು. ಮತ್ತೆ ಸಿಗುವ ಅಭಿಪ್ರಾಯವನ್ನು ತಿಳಿಸಿ.